ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಜಿಮಿನಿ ಮಿಥುನ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ, ನಿಮ್ಮ ಜೀವನಕ್ಕೆ ಈ ಮಿಥುನ ರಾಶಿಯಲ್ಲಿ ಏನು ಬದಲಾವಣೆಗಳು ಬರ್ತಾ ಇದೆ, ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಈ ಮಂತಲ್ಲಿ ಯಾವ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ನೋಡೋಣ. ಪರಶುರಾಮರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಅಗ್ನಿ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ತುಂಬ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಬೇಕಾಗಿರುವಂಥದ್ದು. ಮತ್ತು ಯಾವುದೋ ಒಂದು ಮಾತನ್ನು ಮರೆಯೋದಕ್ಕೆ ಹೋಗಬೇಡಿ, ಆ ಮಾತನ್ನು ತಪ್ಪಬೇಡಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಒಂದು ಮಾತಿಗೆ ಬದ್ಧ ಆದರೆ ಅದನ್ನು ಕರೆಕ್ಟಾಗಿ ನಿರ್ವಹಿಸುವಂಥ ಗುಣಗಳು ನಿಮಗೆ ಇರ್ಬೋದು. ಮತ್ತು ಅಗ್ನಿ, ನಿಮ್ಮ ಶತ್ರುಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ನಿಮ್ಮ ಮೇಲೆ ಒಂದು ಕಣ್ಣು ಇಟ್ಟಿದ್ರೂ ಕೂಡ ಅದೆಲ್ಲವೂ ಕೂಡ ಪರಿಹಾರ ಆಗೋದ್ರಲ್ಲಿ ಇದೆ. ಯಾರು ನಿಮ್ಮ ಶತ್ರುಗಳಿದ್ರು ಅವ್ರಿಗೆಲ್ಲ ರೀತಿಯ ಒಂದು ರಿಟರ್ನ್ಸ್ ಕರ್ಮ ಅನ್ನೋದಿರುತ್ತಲ್ಲ, ಅದು ರಿಟರ್ನ್ಸ್ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಷ್ಟು ದಿನ ನೀವೇನು ಯೋಚನೆ ಮಾಡ್ತಾ ಇದ್ರಿ ಮತ್ತು ನಿಮ್ಮ ಜೀವನಕ್ಕೆ ಏನೋ ಒಂದು ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೆ ಒಂದು ಸ್ಟ್ರಾಂಗ್ ಆಗಿರುವಂಥದ್ದು ಒಂದು ಏನೋ ಬೇಕಾಗಿದೆ ಅಂದರೆ ಸ್ಟ್ರಾಂಗಾಗಿ ನೀವು ನಿಮ್ಮ ಕೆಲಸಗಳಾಗಿರ್ಬೋದು, ನಿಮ್ಮ ಒಂದು ಮನೆ ತಗೊಳ್ಳೋದಾಗಿರ್ಬೋದು, ನಿಮ್ಮ ಜೀವನಕ್ಕೆ ನಡೆಸೋಕ್ಕೆ ಏನು ಮೇಯ್ನ್ ಅಡಿಪಾಯ ಬೇಕಾಗಿದೆ, ಅದಕ್ಕೆ ಏನೋ ಒಂದು ರೀತಿ ಅಂದರೆ ನಿಮ್ಮ ಜೀವನಕ್ಕೆ ಮೇಯ್ನ್ ಏನು ಬೇಕಾಗಿದೆ ಅದ್ರ ಕಡೆ ಈ ಮಂತಲ್ಲಿ ಹೆಚ್ಚಿನ ಗಮನನ ಕೊಡ್ತೀರಾ. ಪ್ರಾಣಿ ಪಕ್ಷಿಗಳಿಗೆ ಸಾಕುವಂಥದ್ದು ಇದೆ, ಪ್ರಾಣಿ ಪಕ್ಷಿಗಳನ್ನು ತಂದು ಸಾಕುವಂಥದ್ದು ಇದೆ. ಹಸುಗಳು ಇಲ್ಲ ಅಂತ ಅಂದರೆ ಪಕ್ಷಿಗಳಿಗೆ ನೀರು ಇಡೋದಾಗಿದ್ರು, ಊಟ ಕೊಡೋದಾಗಿದ್ರಿ, ಈ ಥರ ಒಂದು ಪ್ರಾಣಿ ಪಕ್ಷಿಗಳ ಬಗ್ಗೆ ಯೋಚನೆ ಮಾಡುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ಹಸುಗಳನ್ನು ದಾನ ಕೊಡುವಂಥದ್ದು ಮತ್ತು ಕೃಷ್ಣನ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಯಾವುದೋ ಕೃಷ್ಣನ ಟೆಂಪಲ್ಗೂ ಕೂಡ ಹೋಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಿಷ್ಟು ನಿಮಗೆ ಏನು ಜವಾಬ್ದಾರಿಗಳಿದ್ದೋ, ಏನು ಮಾತುಗಳಿದ್ದೋ ಅದೆಲ್ಲವನ್ನು ಕೂಡ ಕಂಪ್ಲೀಟಾಗಿ ಮುಗಿಸ್ಕೊಂಡು ನಿಮ್ಮ ಜೀವನಕ್ಕೆ ಏನೋ ಒಂದು ನಿಮ್ಮದೇ ಆಗಿರುವಂಥ ಗುರಿನ ತಲುಪಬೇಕು ಅನ್ನೋ ಒಂದು ಯೋಚನೆಯಲ್ಲಿ ನೀವಿರ್ತೀರ. ನಿಮ್ಮದೇ ಆಗಿರುವಂಥ ಒಂದು ಅಡಿಪಾಯನ ನಿಮಗೆ ಅಂತ ಹಾಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇಲ್ಲಿ ಆ ಪ್ರಾಣಿ ಪಕ್ಷಿಗಳಿಗೆ ಊಟ ಇಡಿ, ಇಲ್ಲ ನೀರನ್ನು ಇಡಿ. ಈ ಮುಂದಿನ ದಿನಗಳಲ್ಲಿ ತುಂಬಾ ಬಿಸಿಲಿರುತ್ತೆ. ಬಟ್ ಆದ್ರೂ ಕೂಡ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇರುವಂಥದ್ದು, ಒಂದಿಷ್ಟು ಸಾಲಗಳಿರ್ಬೋದು, ಏನೋ ಮನಸ್ಸಿಗೆ ನೆಮ್ಮದಿ ಇರ್ಬೋದು, ಅದು ಸಿಗತ್ತೆ ಅಂತಲೂ ಕೂಡ ಬಂದಿರುವಂಥದ್ದು. ಹಂಗಾಗಿ ಪ್ರಾಣಿ ಪಕ್ಷಿಗಳನ್ನು ದಾನ ಮಾಡೋದಾಗಿರ್ಬೋದು, ಪಕ್ಷಿಗಳನ್ನ ತಂದು ಸಾಕೋದಾಗಿರ್ಬೋದು, ಗಿಡಗಳ ಕಡೆ ಹೆಚ್ಚಿನ ಗಮನ ಕೊಡುವಂಥದ್ದು, ಒಂದು ಏನೋ ಒಂದು ನೀವಾಗೆ ಓನಾಗಿ ಏನೋ ಒಂದು ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಓನಾಗಿ ಏನೋ ಮಿರಾಕಲ್ ಆಗೋ ರೀತಿಯಲ್ಲಿ ನಿಮ್ಮದೇ ಆಗಿರುವಂಥ ಒಂದು ಇನ್ಫಾರ್ಮೇಷನ್ನ ತಗೊಂಡು ನಿಮ್ಮಲ್ಲಿರುವಂಥ ಅದನ್ನು ಕೆಲಸಗಳನ್ನು ಪಾಸಿಬಲ್ ನಿಮ್ಮ ಕೈಲಿ ಆಗುತ್ತೆ ಅಂತ ಈ ಮಂತಲ್ಲಿ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏನು ಬದಲಾವಣೆಗಳು ಇದೆ ನೋಡೋಣ, ಏನಿದೆ ಫೆಬ್ರವರಿ ಮಂತಲ್ಲಿ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ಏನಿರುತ್ತೆ, ಹೇಗಿದೆ ಫೆಬ್ರವರಿ ತಿಂಗಳು ಹೇಗಿದೆ ಅಂತ ನೋಡೋಣ. ದುಡ್ಡನ್ನು ಸೇವ್ ಮಾಡೋದ್ರ ಕಡೆ ಗಮನನ ಕೊಡ್ತೀರಾ ನೀವು. ದುಡ್ಡು ಸೇವ್ ಮಾಡಬೇಕು ಅನ್ನೋದಿರುತ್ತೆ, ದುಡ್ಡು ಕೂಡ ಬರುತ್ತೆ, ಒಂದು ಹ್ಯಾಪಿನೆಸ್ ಇರುತ್ತೆ, ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹಿಡ್ದಿರುವಂಥ ಕೆಲಸಗಳನ್ನು ಮಾಡಬೇಕು ಅನ್ನೋ ಒಂದು ಹಠ ಛಲ ನಿಮಗೆ ಇರುತ್ತೆ. ಯಾರೋ ಇಲ್ಲಿ ರಿಲೇಟಿವ್ಸ್ ಇಬ್ಬರು ವ್ಯಕ್ತಿಗಳಿಂದ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಕಡೆಯಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು, ಏನೋ ಒಂದು ಮೋಸ ಆಗುತ್ತೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ನಿಮ್ಮ ಕೆಲಸ ಆಗಿರ್ಬೋದು, ನೀವಾಗಿರ್ಬೋದು, ಎರಡೆರಡು ಕಡೆ ಅಂದರೆ ಪಾರ್ಟ್ ಟೈಮ್ ಜಾಬ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಎರಡೆರಡು ಚೂಸ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡೋಣ ಅನ್ನೋ ಒಂದು ರೀತಿಯಲ್ಲಿ ಈ ಮಂತಲ್ಲಿ ಇರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಬ್ಯಾಲೆನ್ಸಿಂಗ್ ಆಗೇ ಇರುತ್ತೆ. ಅಂದರೆ ನೀವು ಮಾಡ್ತಾ ಇರೋ ಕೆಲಸಕ್ಕೂ ನೀವು ಇಷ್ಟಪಟ್ಟು ಮಾಡೋ ಕೆಲಸಕ್ಕೂ ಸಂಬಂಧನೇ ಇರೋಲ್ಲ. ಆ ರೀತಿ ಒಂದು ಕೆಲಸನ ಚೂಸ್ ಮಾಡ್ಕೊಳ್ತೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಯಾರಿಗೋಸ್ಕರನೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಇದೆ. ಯಾರ ಪ್ರೀತಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋದು, ಪ್ರೀತಿನ ತೋರಿಸೋವಂಥವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಫಾದರ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಫಾದರ್ ಆಗಿರ್ಬೋದು, ಇಲ್ಲಿ ಹಸ್ಬೆಂಡ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನೀವು ಫಾದರ್ದು ಏನೋ ಒಂದು ಆಸ್ತಿ ವಿಚಾರದಲ್ಲಿ ಹಂಚಿಕೆಗಳಾಗ್ಬೋದು, ನಿಮ್ಮ ತಂದೆ ಕಡೆಯಿಂದ ನಿಮ್ಗೆ ಏನೋ ಒಂದು ಆಸ್ತಿ ವಿಚಾರದಲ್ಲಿ ಮಾತುಕತೆಗಳಾಗ್ಬೋದು, ಆಸ್ತಿ ಹಂಚಿಕೆ ಆಗ್ಬೋದು, ಅವರ ಬ್ಲೆಸ್ಸಿಂಗ್ ಸಿಗ್ಬೋದು, ನಿಮ್ಮ ಹೆಲ್ಪಿಗೆ ಅವರು ಬರ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಅವ್ರದ್ದು ಆಸ್ತಿ ಏನಾದರೂ ಇದ್ದರೆ ಹಂಚಿಕೆಗಳು ಆಗ್ಬೋದು. ಹೊಸ್ದಾಗಿ ಏನೋ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರ, ಒಂದು ನ್ಯೂ ಜಾಬ್ ಬಗ್ಗೆ ಗಮನ ಕೊಡ್ತಾ ಇದ್ದೀರಾ, ಒಂದು ಪ್ರಮೋಷನ್ ಕೂಡ ಸಿಗುವಂಥದ್ದು ಇದೆ. ಹೊಸ್ದಾಗಿ ಮನಿ ಕೂಡ ಬರುತ್ತೆ, ದುಡ್ಡು ಕೂಡ ಬರುತ್ತೆ ಅಂತಲೂ ಇದೆ. ಯಾವುದೋ ಒಂದು ಫ್ರೆಂಡ್ಶಿಪ್ನ ಎಂಡ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇದೆ. ಹಳೆ ಫ್ರೆಂಡ್ಸ್ನ ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ.
ನಿಮ್ಮ ಸ್ಟ್ರೆಸ್ ಆಗಿರ್ಬೋದು, ನಿಮ್ಮನ್ನಾಗಿರ್ಬೋದು, ಒಂದು ಸ್ವಲ್ಪ ಮಟ್ಟಿಗೆ ಎಂಡ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಯೋಚನೆಯಲ್ಲಿ ಇರ್ತೀರ. ಆರೋಗ್ಯದ ಕಡೆ ಗಮನನ ಕೊಡಿ. ಪಾಪು ಆಗೋದ್ರ ಬಗ್ಗೆ ಆಗಿರ್ಬೋದು, ಒಂದು ಜನನ ಮರಣದ ಒಂದು ವಿಚಾರಗಳನ್ನು ನೀವು ಕೇಳ್ಬೋದು. ಆರೋಗ್ಯದ ಕಡೆ ಗಮನನ ಕೊಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಎಲ್ಲೋ ಟ್ರಾವೆಲಿಂಗ್ ಇದೆ, ಟ್ರಾವೆಲಿಂಗ್ ಮಾಡ್ತೀರಾ, ಒಂದು ಗುಡ್ ಟೈಮ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಒಂದು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಟ್ರಾವೆಲಿಂಗ್ ಇದೆ, ಒಂದು ಗುಡ್ ಟೈಮ್ಗೋಸ್ಕರ ಈ ಮಂತಲ್ಲಿ ಕಾಯ್ತೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆ ಬರುತ್ತೆ ಫೆಬ್ರವರಿ ತಿಂಗಳಲ್ಲಿ. ಅದಾದ ನಂತರ ನಿಮಗೆ ಒಂದು ಜೀವನದಲ್ಲಿ ಏನೋ ಬದಲಾವಣೆಗಳಾಗುತ್ತೆ. ಮಿಥುನ ರಾಶಿಯವರಿಗೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಯಾವ ಬದಲಾವಣೆಗಳು ಆಗ್ಬಹುದು. ಏನೋ ಅಚೀವ್ ಮಾಡೋದ್ರ ಕಡೆ ಗಮನನ ಕೊಡ್ತೀರಾ, ಹತ್ರದಲ್ಲೇ ಇದೆ. ನೀವೇನೋ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರೋದು ತುಂಬ ಹತ್ರದಲ್ಲೇ ಇದೆ. ಆ ಗೋಲ್ನ ನೀವು ತಲುಪ್ತೀರಾ, ಆ ಗೋಲ್ ನೀವು ಅಚೀವ್ ಮಾಡ್ತೀರಾ ನೀವು ಅಂದ್ಕೊಂಡಿರೋದನ್ನು ಅಂತಲೂ ಇದೆ. ತುಂಬ ಹತ್ರದಲ್ಲೇ ಇದೆ. Very close to achieve your goal ಅಂತ ಬಂದಿದೆ. ಹಂಗಾಗಿ ನೀವು ಅಂದ್ಕೊಂಡಿರೋಂಥ ಅಚೀವ್ ಮಾಡೋದಕ್ಕೆ ಇನ್ನು ಸ್ವಲ್ಪ ದೂರ ಅಷ್ಟೇ ಬಾಕಿ ಇದೆ, ವೆಯ್ಟ್ ಮಾಡಿ ಅಂತಲೂ ಕೂಡ ಬಂದಿರುವಂಥದ್ದು. Luck is on your side ಅಂತ ಇದೆ. ಅಂದರೆ ಲಕ್ ನಿಮ್ಮ ಕಡೆನೇ ಇದೆ, ಯಾಕೆ ಎಮೋಷನಲಿ ಫೀಲ್ ಮಾಡ್ತೀರಾ ಅಂತಲೂ ಇದೆ. ಲಕ್ ನಿಮ್ಮ ಜೊತೆ ಇದೆ, ಹಂಗಾಗಿ ಎಮೋಷನಲಿ ಆರ್ ಲರ್ನಿಂಗ್ ಹೈ ಅಂದರೆ ತುಂಬ ನೋವಲ್ಲಿ ಇದ್ದೀರಾ, ಆ ನೋವಿಂದ ಹೊರಗಡೆ ಬನ್ನಿ ಅಂತಲೂ ಕೂಡ ಇದೆ. ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಅಂದರೆ ನೀವು ಒಂದು ಅಚೀವ್ ಮಾಡಬೇಕು ಅನ್ನೋದ್ರ ಕಡೆ ಯೋಚನೆ ಮಾಡಿ ಅದ್ರ ಹತ್ತಿರಕ್ಕೆ ಹೋಗ್ಬೋದು. ನಿಮ್ಮ ಗೋಲ್ ಹತ್ತಿರದಲ್ಲಿ ನೀವು ಹೋಗ್ಬೋದು ಈ ಫೆಬ್ರವರಿ ತಿಂಗಳಲ್ಲಿ. ಅಂದರೆ ಗೋಲ್ ತಲುಪ್ತೀರಾ ಅಂತ ಅಲ್ಲ, ಅದ್ರ ಹತ್ತಿರಕ್ಕೆ ಹೋಗ್ತೀರಾ ಅಂತ ಬಂದಿರುವಂಥದ್ದು. ಲಕ್ ನಿಮ್ಮ ಸೈಡೇ ಇರುತ್ತೆ ಈ ಫೆಬ್ರವರಿ ತಿಂಗಳಲ್ಲಿ, ಯೋಚನೆ ಮಾಡಬೇಡಿ ಅಂತಲೂ ಇದೆ. ಎಮೋಷನಲಿ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಎಮೋಷನಲಿ ಫುಲ್ ಹೈ ಇರ್ತೀರ, ತುಂಬ ನೋವು ಮಾಡ್ಕೊಳ್ಳುವಂಥದ್ದು, ತುಂಬ ನೋವು ಮಾಡ್ಕೊಳ್ಳುವಂಥದ್ದು, ತುಂಬ ಎಮೋಷನಲಿ ಫೀಲ್ ಆಗುವಂಥದ್ದು ಜಾಸ್ತಿ ಇದೆ. ಏನೇ ಪರ್ಸ್ನಲ್ ಇಶ್ಯೂಸ್ ಇದ್ರೂ ಕೂಡ, ಇಶ್ಯೂಸ್ ಏನಿದ್ರೂ ಕೂಡ ಅದರಿಂದ ಹೊರಗಡೆ ಬರ್ತೀರ. ಅದಕ್ಕೆ ಒಂದು ಸೊಲ್ಯೂಷನ್ನ ನೀವೇ ತಗೊಳ್ಳುವಂಥ ಚಾನ್ಸಸ್ ಇದೆ. ಅದರ ಹತ್ರ ಹೋಗಿ ಅಂದರೆ ಇಶ್ಯೂಸ್ನ ಕಡಿಮೆ ಮಾಡ್ಕೊಳ್ಳುವಂಥದ್ದು ಇದೆ. ಈ ಮಂತಲ್ಲಿ ರೀಚ್ ಆಗ್ತೀರಾ ಅಂದರೆ ಏನು ಪರ್ಸ್ನಲ್ ಇಶ್ಯೂಸ್ ಇತ್ತು ಅದನ್ನೆಲ್ಲವೂ ಕೂಡ ಕಡಿಮೆ ಮಾಡಿಕೊಂಡು ಅದಕ್ಕೆ ಒಂದು ಸೊಲ್ಯೂಷನ್ನ ಹುಡ್ಕೊಳ್ಳುವಂಥ ಚಾನ್ಸಸ್ ಈ ಫೆಬ್ರವರಿ ಮಂತಲ್ಲಿ ಇರುತ್ತೆ. ಯೋಚನೆ ಮಾಡಬೇಡಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ.
ಏಂಜಲ್ ಕಡೆಯಿಂದ ನಂಬಿಕೆನ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಂಬಿಕೆನ ನಿಮ್ಮ ಮೇಲೆ, ದೇವ್ರ ಮೇಲೆ ನಂಬಿಕೆನ ಇಟ್ಟು ಒಂದು ಭರವಸೆನ ಇಟ್ಕೊಳ್ಳಿ, ಎಲ್ಲವೂ ಕೂಡ ಸಾಧ್ಯ ಇದೆ ಅಂತ ಬಂದಿರುವಂಥದ್ದು. ಏಂಜಲ್ ಪ್ಲೀಸ್, ಮಿಥುನ ರಾಶಿಯವರಿಗೆ ಏನು ಗೈಡೆನ್ಸ್ನ ಕೊಡ್ತೀನಿ? Thank you. ನಂಬಿಕೆನ ಇಟ್ಕೊಳ್ಳಿ. ಇನ್ ನಿಯರ್ ಫ್ಯೂಚರಲ್ಲಿ ನೀವು ಅಂದ್ಕೊಂಡಿರೋದೆಲ್ಲನೂ ಕೂಡ ನೀವು ಮಾಡ್ತೀರಾ. ಸದ್ಯಕ್ಕೆ ಈ time not the right time ಆಗಿರೋದ್ರಿಂದ ನಿಯರ್ ಫ್ಯೂಚರಲ್ಲಿ ಆಗಬಹುದು ಅಂತಲೂ ಇದೆ. ಇನ್ನೂ ಒಂದಿಷ್ಟು ವಿಚಾರಗಳು ಒಂದು ವರ್ಷದೊಳಗಡೆನೂ ಕೂಡ ಆಗ್ಬೋದು, ರೆಡಿಯಾಗಿರಿ ಅಂತಲೂ ಕೂಡ ಸಂದೇಶ ಬಂದಿರುವಂಥದ್ದು. ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಆ ವೆಯ್ಟಿಗೆ ರೆಡಿಯಾಗಿರಿ, ಅದಕ್ಕೆ ಒಂದು ಒಳ್ಳೆ ಫಲಿತಾಂಶಗಳು ಸಿಗುತ್ತೆ ಅಂತಲೂ ಇದೆ. ಒಂದು ವರ್ಷದೊಳಗಡೆ ನೀವು ಅಂದ್ಕೊಂಡಿರುವಂಥದ್ದು ಕೆಲವೊಂದು ವಿಚಾರಗಳು ಆಗ್ಬೋದು. ಇನ್ನೂ ಒಂದು ವರ್ಷ ಅಂದರೆ 1 ಇಯರ್ ಫ್ಯೂಚರ್ ಒಳಗಡೆ ಆಗುವಂಥದ್ದು ಇದೆ. ನಂಬಿಕೆ ಇಟ್ಟು ಮುಂದುವರಿರಿ. ಇಷ್ಟು ದಿನ ಏನು ವೆಯ್ಟ್ ಮಾಡ್ತಾ ಇದ್ರಿ ಅದಕ್ಕೆ ಈ ಟೈಮ್ ಬಂದಿಲ್ಲ, ಹಾಗಾಗಿ ಅದು ಪೆಂಡಿಂಗಲ್ಲೇ ಇರ್ಬೋದು. ಬಟ್ ನೀವು ರೆಡಿಯಾಗಿರಿ, ಅದು ಹಾಗೆ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಟೈಮಿಂಗ್ಸ್ ಕಾರ್ಡ್ನ ಇಡ್ತಾ ಇದ್ದೀನಿ. ನಿಮ್ಮ ಕೆಲಸಗಳು ಯಾವ ಯಾವ ಕೆಲಸಗಳು ಯಾವ ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. 5 ಕಾರ್ಡ್ಸ್ನ ಇಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ಇಲ್ಲಾಂದರೆ ಎಲ್ಲ 5 ಕ್ವಶನ್ಸು ನೀವು ಇಟ್ಕೊಳ್ಬೋದು. ನಿಮಗೆ ಎಷ್ಟು ಕ್ವಶನ್ಸ್ ಇದೆ ಅಷ್ಟು ಕ್ವಶನ್ಸ್ನು ಇಟ್ಕೊಳ್ಬೋದು. ಇಲ್ಲ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ, 1 2 3 4 5 ಇದೆ, ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನು ಕೂಡ ನೀವು ತಗೊಳ್ಬೋದು. ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ, ವಿತಿನ್ 9 ಮಂತ್ಸ್ ಒಳಗಡೆ ಆಗುತ್ತೆ. Number 2 within 11 months, in 28 days, in 27 days. Number 5 in 15 days. Number 1 ಯಾರು ಚೂಸ್ ಮಾಡಿರಿ, 9 ಮಂತ್ಸ್ ಅಲ್ಲಿ ಆಗುತ್ತೆ. ನಂಬರ್ 2 ಬಂದು 11 ಮಂತ್ಸಲ್ಲಿ ಆಗುತ್ತೆ. ಇನ್ ನಂಬರ್ 3 ಬಂದು 28 ಡೇಸ್, ನಂಬರ್ 4 ಬಂದು 27 ಡೇಸ್, ನಂಬರ್ 5 ಬಂದು 15 ಡೇಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.